ನಮಸ್ತೆ ಕರ್ನಾಟಕ. ಭಾರತದ 15 ನದಿಗಳು, ಪ್ರತಿಯೊಂದರಲ್ಲೂ ದೇವರೊಬ್ಬರು ವಾಸ ಮಾಡುತ್ತಾರೆ ಎಂಬುದು ನಿಮಗೆ ಗೊತ್ತಾ? ಈ ನದಿಗಳಲ್ಲಿದೆ ಜೀವನ ಬದಲಿಸುವ ರಹಸ್ಯ. ಯಾವುದು 15 ನದಿ, ಆ 15 ನದಿಗಳ ಹೆಸರೇನು ಎಂಬುದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಪವಿತ್ರ ನದಿಗಳ ಹೆಸರುಗಳು: ಗಂಗಾ ನದಿ, ಯಮುನಾ ನದಿ, ಸರಸ್ವತಿ, ನರ್ಮದಾ, ಗೋದಾವರಿ, ಕಾವೇರಿ, ಕೃಷ್ಣ ನದಿ, ತಾಪಿ ಅಥವಾ ತಪ್ತಿ ನದಿ, ಸಿಂಧು ಅಥವಾ ಇಂಡಸ್ ನದಿ, ಬ್ರಹ್ಮಪುತ್ರ ನದಿ, ಸರಾಯು ನದಿ, ಕ್ಷಿಪ್ರಾ ನದಿ ಅಥವಾ ಉಜ್ಜಯಿನಿ, ಅಲಕಾನಂದ, ಭಾಗೀರಥಿ ನದಿ, ತುಂಗಭದ್ರಾ ನದಿ. ಪವಿತ್ರ ನದಿಗಳ 15 ಹೆಸರುಗಳನ್ನು ಈಗ ತಿಳಿದುಕೊಂಡಿದ್ದೀರಿ. ಈಗ ಅದರ ಮಹತ್ವವನ್ನು ತಿಳಿಯೋಣ. ಒಂದನೇದಾಗಿ ಗಂಗಾ ನದಿಯ ಮಹತ್ವ. ಗಂಗಾ ಅನ್ನು ಭಾರತದಲ್ಲಿ ಪವಿತ್ರ ದೇವಿ ಎಂದು ಪೂಜಿಸಲಾಗುತ್ತದೆ. ಗಂಗೆಯ ನೀರು ಶುದ್ಧೀಕರಣ ಶಕ್ತಿಯನ್ನು ಹೊಂದಿದೆ ಎಂದು ನಂಬಿಕೆ. ಪೌರಾಣಿಕವಾಗಿ ಗಂಗಾಜಲದಲ್ಲಿ ಕಾಲಕ್ಕೂ ಅನುಕೂಲವಾಗುವ ಶುದ್ಧತಾ ಶಕ್ತಿ ಇದೆ. ಎಷ್ಟು ವರ್ಷ ಕಳೆದರೂ ಹಾಳಾಗುವುದಿಲ್ಲ. ಗಂಗಾ ನದಿಯನ್ನು ಪಾಪಗಳ ನಾಶ ಮಾಡುವ ನದಿ ಎಂದು ಏಕೆ ಕರೆಯುತ್ತಾರೆ ಅಂದರೆ, ಗಂಗೆಯನ್ನು ನೀರನ್ನು ಕುಡಿದರೂ, ಸ್ನಾನ ಮಾಡಿದರೂ, ಮನೆಗೆ ತಂದರೂ ಪಾಪಗಳು ಕರಗಿ ಹೋಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಗಂಗಾ ನದಿ ಸ್ವರ್ಗದಿಂದ ಭೂಮಿಗೆ ಇಳಿದ ಏಕೈಕ ನದಿ. ಅಂದರೆ ಗಂಗೆಯ ಪ್ರವಾಹ ಸ್ವರ್ಗಲೋಕದ ಮಂಗಳ ವಾಯುವಿನಿಂದ ಬಂದಿದೆ. ಇದು ಸಾಮಾನ್ಯ ನದಿ ಅಲ್ಲ, ದೈವಿ ಆದಿಶಕ್ತಿ ನದಿ. ಗಂಗಾಜಲದ ವಿಶಿಷ್ಟ ಗುಣ ಅಂದರೆ ಗಂಗಾಜಲ ಹಾಳಾಗುವುದಿಲ್ಲ. ಇದನ್ನು ಅಮೃತದಂತೆ ಶುದ್ಧ ಎಂದು ವಿದ್ವಾಂಸರು ಹೇಳುತ್ತಾರೆ. ಪಿತೃಗಳ ಮೋಕ್ಷ. ಗಂಗೆಯಲ್ಲಿ ಒಂದು ತಾಂಬೂಲಿ ನೀರು ತೆತ್ತವರಿಗಾಗಿ ಹರಿಸಿದರೂ ಅವರಿಗೆ ಮೋಕ್ಷ ದೊರಕುತ್ತದೆ ಎಂಬ ನಂಬಿಕೆ ಇದೆ.
ಬೃಹತ್ ದೈವಶಕ್ತಿ ಇರುವ ನದಿ. ಎಲ್ಲ ವೈದಿಕ ಸಂಪ್ರದಾಯಗಳಲ್ಲಿ ಗಂಗೆಯ ನದಿ ಜೀವದಾಯಕ, ಪೂಜಾವಿಧಿ, ತೀರ್ಥ ಎಂದೇ ಗೌರವ ಕೊಡುತ್ತಾರೆ. ಗಂಗಾ ನದಿಯಲ್ಲಿ ಯಾವ ದೇವರು ನೆಲೆಸಿದ್ದಾರೆ ಅಂದರೆ ಮಹಾದೇವ ಭಗವಾನ್ ಶಿವ. ಗಂಗೆಯ ಮೊದಲ ಆಶ್ರಯಸ್ಥಾನ ಭಗವಾನ್ ಶಿವನ ಜಟ್ಟಿ. ಗಂಗೆಯ ಪ್ರವಾಹವನ್ನು ಭೂಮಿಗೆ ಸುರಿಸಲು ಶಿವನು ತನ್ನ ಜಟ್ಟಿಯನ್ನು ಹಿಡಿದು ಸೌಮ್ಯವಾಗಿ ಹರಿಸಿದ ಕತೆ ಬಹು ಪ್ರಸಿದ್ಧವಾಗಿದೆ. ಇದರ ಅರ್ಥವೇನೆಂದರೆ ಗಂಗೆಯೊಳಗೆ ಮೊದಲ ದೈವಶಕ್ತಿ ಶಿವನ ಶಕ್ತಿ, ಶಿವನ ವಿಶ್ವಶುದ್ಧಿ ಶಕ್ತಿ ಗಂಗೆಯಲ್ಲಿ ನೆಲೆಸಿದೆ. ಗಂಗಾದೇವಿ ಅಥವಾ ಗಂಗಾ ಮಾತಾ. ಗಂಗಾ ನದಿ ಸ್ವತಃ ದೇವಿ ಅವರನ್ನು ತ್ರಿಲೋಕವಾಸಿನಿ, ಮೂರು ಲೋಕಗಳನ್ನು ಶುದ್ಧ ಮಾಡುವವಳು ಎಂದು ಕರೆಯುತ್ತಾರೆ. ಗಂಗಾದೇವಿ ಬ್ರಾಹ್ಮಣ ಮಡದಿಯವರು, ಶಿವನ ಆಶೀರ್ವಾದದಡಿ ಭೂಮಿಗೆ ಬಂದವರು, ಭಗೀರಥನ ತಪಸ್ಸಿನಿಂದ ಭೂಮಿಗೆ ಇಳಿದವರು. ಭಗೀರಥ ಮಹತ್ವ. ನದಿಯ ಮೂಲ ಇಳಿವಳಿಕೆಗೆ ಕಾರಣರಾದ ಭಗೀರಥ ಗಂಗಾ ನದಿಯಲ್ಲಿ ಅವರ ತಪಸ್ಸಿನ ಶಕ್ತಿ ನೆಲೆಸಿದೆ. ವಿಷ್ಣುದೇವರ ಸ್ಪರ್ಶ. ವಾಮನ ಅವತಾರದಲ್ಲಿ ವಿಷ್ಣುವಿನ ಪಾದದಿಂದ ಗಂಗಾ ಉದ್ಭವವಾಗಿದೆ ಎಂದು ಮತ್ತೊಂದು ಪೌರಾಣಿಕ ನಂಬಿಕೆ ಇದೆ. ಸಾರಾಂಶದಲ್ಲಿ ಯಾರು ನೆಲೆಸಿದ್ದಾರೆ ಅಂದರೆ ಶಿವನ ಜಟ್ಟಿಯಿಂದ ಬಂದ ಶಕ್ತಿಯ ನದಿ. ಗಂಗಾದೇವಿ ಸ್ವತಃ ದೈವಶಕ್ತಿಯ ಸ್ವರೂಪ, ವಿಷ್ಣುವಿನ ಪವಿತ್ರ ಸ್ಪರ್ಶ ಹೊಂದಿದ ನದಿ, ಭಗೀರಥನ ತಪಸ್ಸು ನೆಲೆಸಿರುವ ನದಿ. ಇದಿಷ್ಟು ಗಂಗಾ ನದಿಯ ಮಹತ್ವ ಮತ್ತು ಪರಿಚಯವಾಗಿದೆ. ಎರಡನೇದಾಗಿ ಯಮುನಾ ನದಿ ಯಾವ ದೇವರಿಗೆ ಸಮಾನ? ಯಮುನಾ ನದಿ ಶ್ರೀಕೃಷ್ಣನ ಪರಮಪ್ರಿಯ ನದಿ. ಯಮುನಾ ನದಿಯನ್ನು ಶ್ರೀಕೃಷ್ಣನಿಗೆ ಸಮಾನ ಎಂದು ಹೇಳುತ್ತಾರೆ. ಯಾಕೆಂದರೆ ಶ್ರೀಕೃಷ್ಣನ ಸಾಕ್ಷಾತ್ ಬಾಲ್ಯ ಲೀಲೆಯೆಲ್ಲವೂ ಯಮುನಾ ನದಿಯ ತೀರದಲ್ಲಿ ನಡೆದಿವೆ. ಮಥುರಾ, ವೃಂದಾವನ, ಗೋಕುಲ ರಾಸಲೀಲೆ, ಕಾಳಿಯ ಮರ್ದನ, ಗೋಪಿಕೆಗಳ ಅನುಗ್ರಹ ಯಮುನಾ ನದಿಯ ಪಾವನ ತೀರದಲ್ಲಿ ನಡೆದ ದೈವಿ ಘಟನೆಗಳು. ಆದ್ದರಿಂದ ಯಮುನಾ ಕೃಷ್ಣನ ದೈವಶಕ್ತಿ ಎಂದು ಕರೆಯಲಾಗುತ್ತದೆ. ಯಮುನಾ ನದಿಗೆ ಸಂಬಂಧಿಸಿದ ದೇವತೆ ಯಾರು? ಯಮುನಾ ನದಿ ಸ್ವತಃ ಯಮುನಾ ದೇವಿ ಎಂಬ ದೈವ ಸ್ವರೂಪ. ಅವಳು ಸೂರ್ಯದೇವರ ಪುತ್ರಿ, ಯಮನ ಅಥವಾ ಯಮಧರ್ಮರಾಜರ ಅವರ ಅಕ್ಕ, ವೃಂದಾವನ ಮತ್ತು ಗೋಕುಲದ ದೈವರಕ್ಷಕಿ. ಹೀಗಾಗಿ ಯಮುನನನ್ನು ಜೀವರಕ್ಷಣೆಯ ದೇವಿ ಎಂದು ಕೂಡ ಕರೆಯುತ್ತಾರೆ.
ಯಮುನಾ ನದಿಯ ಮಹತ್ವ. ಶ್ರೀಕೃಷ್ಣನ ಲೀಲೆಯ ಮಹಾಪವಿತ್ರ ಸ್ಥಳ. ಯಮುನೆಯ ನೀರು ಶ್ರೀಕೃಷ್ಣನ ಸ್ಪರ್ಶದಿಂದ ಅಮೃತದಂತೆ ಪವಿತ್ರವಾಗಿದೆ. ರಸಲೀಲೆ ಇಲ್ಲಿ ನಡೆದಿದೆ. ಗೋಪಿಕೆಗಳ ಮನೋಭಾವ ಯಮುನೆಯಲ್ಲಿ ದೈವಿಕರಿಸಿದೆ. ಕಾಳಿಯ ನಾಗವನ್ನು ಕೃಷ್ಣ ಯಮುನಾ ನೀರಿನಲ್ಲಿ ಸಮರ್ಪಿಸಿದ್ದಾರೆ. ಇವುಗಳಿಂದ ಯಮುನಾ ಕೃಷ್ಣ ಪ್ರೇಮದ ನದಿ ಎಂದಾಗಿದೆ. ಪಾಪಹರಣಿ. ಯಮುನೆಯ ನೀರಿಗೆ ಪಾಪಗಳನ್ನು ಹೊತ್ತುಕೊಂಡು ಹೋಗುವ ಶಕ್ತಿ ಇದೆ ಎಂದು ಪುರಾಣಗಳು ಹೇಳುತ್ತವೆ. ಯಮುನೆಯಲ್ಲಿ ಸ್ನಾನ ಮಾಡಿದರೆ ಮಾನಸಿಕ ಕ್ಲೇಶ, ಹಂತಕ, ದುಃಖ, ದುಷ್ಟ ಇವೆಲ್ಲವೂ ದೂರವಾಗುತ್ತವೆ. ಧರ್ಮರಾಜನ ಕೃಪೆ. ಯಾಕೆಂದರೆ ಯಮುನಾದೇವಿ ಯಮಧರ್ಮರಾಜನ ಅಕ್ಕ. ಆದ್ದರಿಂದ ಯಮುನಾ ತೀರದಲ್ಲಿ ಪೂಜೆ ಮಾಡಿದವರಿಗೆ ಅಕಾಲ ಮರಣ ತಪ್ಪುವುದು, ಯಮಧರ್ಮರಾಜನ ಕೃಪೆ ದೊರಕುವುದು. ವೃಷಭ ಧರ್ಮ ಭಾಗ್ಯ ಹೆಚ್ಚಿಸುವ ನದಿ. ಅಂದರೆ ಯಮುನಾ ನದಿಯಲ್ಲಿ ಉಷಾ ಕಾಲದಲ್ಲಿ ಸ್ನಾನ ಮಾಡುವುದು ಪೌರಾಣಿಕವಾಗಿ ಸೌಭಾಗ್ಯ ಹೆಚ್ಚಿಸುತ್ತದೆ. ಮನೆಗೆ ಯಮುನಾ ನದಿಯ ನೀರು ತಂದರೆ ಶಾಂತಿ, ಧನದ ಸ್ಥಿರತೆ, ಒಳಗಿನ ಕಲಹ ಕಡಿಮೆ ಮಾಡುತ್ತದೆ. ಪವಿತ್ರ ಯಮದ್ವಿತೀಯ ಹಬ್ಬ. ಅಂದರೆ ಯಮುನಾ ಮತ್ತು ಯಮನ ಅಕ್ಕ ತಮ್ಮನ ಸಂಬಂಧದ ಗೌರವಕ್ಕಾಗಿ ಯಮದ್ವಿತೀಯ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಯಮುನಾ ತೀರದಲ್ಲಿ ಸ್ನಾನ ಮಾಡಿದರೆ ಸರ್ವರೋಗ ನಿವಾರಣೆ ಆಗುತ್ತದೆ ಎಂದು ನಂಬಿಕೆ ಇದೆ. ಇದರ ಸಾರಾಂಶ: ಯಮುನಾ ನದಿ ಕೃಷ್ಣನ ದೈವಶಕ್ತಿ, ಯಮುನಾ ದೇವಿ ಸೂರ್ಯನ ಮಗಳು, ಯಮನ ಅಕ್ಕ, ಯಮಧರ್ಮರಾಜನ ಆಶೀರ್ವಾದ ದೊರಕುವ ನದಿ, ಪಾಪ ನಿವಾರಣೆಗೆ ಭಾಗ್ಯ ಪ್ರಾಪ್ತಿ, ಸಂತೋಷ ನೀಡುವ ನದಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋ ಪಾರ್ಟ್ 2 ಬರುತ್ತೆ, ಸರಸ್ವತಿ ಮಹಿಮೆ ಮತ್ತು ಸರಸ್ವತಿ ನದಿಯ ಮಹತ್ವ. ಆ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ.